Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಿಗ್ಗೆ ಆರು ಗಂಟೆ ಹತ್ತು ನಿಮಿಷ ಆಗಿತ್ತು. ಆಕಳುಗಳು ಬಂದು ಕಾಯ್ತಾ ಇದ್ವು, ಹಾಗಾಗಿ ಅದಕ್ಕೆ ಫಸ್ಟು ಫುಡ್ಡನ್ನು ಕೊಟ್ಟೆ ಹೋಗಿ. ಇವತ್ತು ಆಕಳಿಗೆ ಏನು ಫುಡ್ ಕೊಟ್ಟೆ ಅಂದರೆ, ಅಂಗನವಾಡಿಯಲ್ಲಿ ಪುಷ್ಟಿಯನ್ನು ಕೊಟ್ಟಿರ್ತಾರಲ್ವ, ಸೊ ಅದಕ್ಕೆ ನೀರನ್ನು ಹಾಕಿ ಕಲಸ್ಕೊಟ್ಟಿದ್ದೆ. ಒಂದೊಂದು ದಿನ ಒಂದೊಂದು ಥರದ್ದು ಇರುತ್ತೆ. ನಿನ್ನೆ ನವಧಾನ್ಯಗಳನ್ನು ನೆನೆಸಿಟ್ಟು ಕೊಟ್ಟಿದ್ದೆ, ಹಾಗೆಯೇ ಮೊನ್ನೆ ರೈಸ್ ಇತ್ತು, ಸೊ ಅದನ್ನು ಕೊಟ್ಟಿದ್ದೆ. ಬಾ ಬಾ ಹೋಗೋಣ ಬಾ ಕುಕ್ಕಿ ಬಾ ಬಾ. ನೋಡಿ, ಇನ್ನೊಂದು ಆಕಳು ಕೂಡ ಬಂದಿದೆ. ಬೆಳ ಬೆಳಿಗ್ಗೆ ಈ ಥರ ವೈಟ್ ಆಕಳನ್ನ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಬಾ ಬಾ. ಸೊ ಸ್ನಾನ ಮುಗೀತು, ಪೂಜೆ ಮುಗೀತು, ಹಾಗೆಯೇ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಗೋಧಿ ಕಡಿ ಪುಲಾವನ್ನು ಮಾಡಿದಾಗಿತ್ತು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಗೋಧಿ ಕಡಿ ಪುಲಾವ್. ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಮಾಡಿದ್ದೆ, ಕಾಶ್ವಿನೂ ತಿನ್ನಲಿ ಅಂತ ಅಂದ್ಬಿಟ್ಟು.
ಕಾಶ್ವಿ ನಾನು ಕ್ಯಾಮ್ರಾದಲ್ಲಿ ಮಾತಾಡೋದು ನೋಡಿ ಎತ್ಕೋ ಎತ್ಕೋ ಅಂತಿದ್ಲು, ಹಾಗಾಗಿ ಎತ್ಕೊಂಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು, ದೇವರಿಗೆ ಪೂಜೆ ಎಲ್ಲ ಆಯಿತು. ಹಾಗೆಯೇ ತುಂಬ ದಿನ ಆಯಿತು ಗ್ಲಾಸ್ ಐಟಮ್ಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಕಾಶ್ವಿ ಹುಟ್ಟೋಕ್ಕಿಂತ ಮುಂಚೆ ನಾನು ವೀಕ್ಲಿ ವೀಕ್ಲಿ ಚೇಂಜ್ ಮಾಡ್ತಿದ್ದೆ. ನಾನು ಮಾಡಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಆದರೂ ಮಾಡ್ತಿದ್ರು, ನಾನು ಏನಾದರೂ ಅಮ್ಮ ಮನೆಗೆಲ್ಲ ಹೋದರೆ. ಬಟ್ ಇವಾಗ ಕಾಶ್ವಿ ಹುಟ್ಟಿದ ಮೇಲೆ ವೀಕ್ಲಿ ವೀಕ್ಲಿ ಮಾಡೋಕ್ಕಾಗ್ತಿಲ್ಲ. ಈ ಪಾಟ್ಗಳೆಲ್ಲ ಆವಾಗ ತುಂಬ ಕ್ಲೀನಾಗಿ ಇತ್ತು, ಬಟ್ ಇವಾಗ ಸ್ವಲ್ಪ ಡಸ್ಟಿ ಡಸ್ಟಿ ಆಗಿದೆ. ಅಂದರೆ ವೀಕ್ಲಿ ವೀಕ್ಲಿ ಕ್ಲೀನ್ ಮಾಡ್ತಿಲ್ವಲ್ಲ, ಹಾಗಾಗಿ ಸ್ವಲ್ಪ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಕಾಣ್ತಾ ಇಲ್ಲ. ಇದು ಕೂಡ ಅಷ್ಟೇ, ಈ ಬಾಟಲ್ ಕೂಡ ಅಷ್ಟೇ ನೋಡಿ, ಅಷ್ಟೊಂದು ಇದಾಗಿ ಸ್ವಲ್ಪ ನಿಮ್ಗೆ ದೂರದಿಂದ ಕಾಣಿಸ್ತಿಲ್ಲ ಅನ್ಸುತ್ತೆ, ಬಟ್ ಇದು ಸ್ವಲ್ಪ ಇದು ಇದೆ, ಸ್ವಲ್ಪ ಗಲೀಜೆಲ್ಲ ಇದೆ. ವೀಕ್ಲಿ ವೀಕ್ಲಿ ಕ್ಲೀನ್ ಮಾಡ್ತಿಲ್ವಲ್ಲ, ಹಾಗಾಗಿ ಈ ಥರ ಇದೆ. ಇದರಲ್ಲೂ ಒಂದು ಗ್ಲಾಸ್ ಇದೆ, ತೆಗಿಯೋಕ್ಕಾಗ್ತಿಲ್ಲ ಇವಾಗ. ಸೊ ಇದರಲ್ಲೊಂದು ಗ್ಲಾಸ್ ಇಟ್ಟಿದ್ದೀವಿ. ನೆಕ್ಸ್ಟ್ ನೋಡಿ, ಇದು ಒಂದು ಪಾಟ್ ಇದೆ, ದೊಡ್ಡ ಪಾಟು. ಸೊ ಇದು ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಬೇಕು ಇವಾಗ. ಸೊ ಇದರಲ್ಲಿ ಬ್ಯಾಂಬೂ ಟ್ರೀ ಇದೆ. ಸೊ ನಾನು ಒಂದು ಬಾಟ್ಲ್ ತೋರಿಸ್ತೀನಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದಂತ ಅಂದ್ಬಿಟ್ಟು. ಏನಿಲ್ಲ, ಈ ಬಾಟ್ಲಲ್ಲಿ ನೀರೆಲ್ಲ ತುಂಬಿರ್ತೀನಲ್ವ, ಸೊ ಇದನ್ನೆಲ್ಲ ಚೆಲ್ಲಿ ಬಿಡ್ತೀನಿ. ಮನಿ ಪ್ಲ್ಯಾಂಟನ್ನೆಲ್ಲ ತೆಗೆದಿಡ್ತೀನಿ. ಇದು ತೆಗೆದ್ಬಿಟ್ಟು ಬ್ರಷ್ ಇರುತ್ತಲ್ವ, ಸೊ ಬ್ರಷ್ ಹಾಕಿ ಈ ಥರ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಕೊಳೆ ಹೋಗ್ತಾ ಇದೆ, ಗೊತ್ತಾಗ್ತಾ ಇದೆ ಅನ್ಕೋತೀನಿ ನಿಮಗೆ. ಸೊ ನೋಡಿ, ಈ ಥರ ಹೋಗುತ್ತೆ. ಆಮೇಲೆ ಕ್ಲೀನ್ ಆದಮೇಲೆ ಒಂದ್ಸಲ ತೋರಿಸ್ತೀನಿ. ಇದು ಲಾಂಗ್ ಪ್ರೊಸೆಸ್ ಆಗುತ್ತೆ, ನಾನು ಫುಲ್ ತೋರಿಸ್ತಾ ಕೂತ್ರೆ, ಹಾಗಾಗಿ ಒಂದ್ಸಲ ತೋರಿಸ್ತೀನಿ ಕ್ಲೀನ್ ಮಾಡಾದ್ಮೇಲೆ.
ನೋಡಿ, ಇದು ಇವಾಗ ಚೆನ್ನಾಗಿ ಕ್ಲೀನ್ ಆಗಿದೆ. ಇನ್ನೂ ಸ್ವಲ್ಪ ಇದೆ. ಈ ಬ್ರಷ್ಷು ಸಾಕಾಗ್ತಿಲ್ಲ, ಅದ್ರ ಒಳಗೆ ಹೋಗ್ತಾ ಇಲ್ಲ. ಇನ್ನೂ ಒಂದು ದೊಡ್ಡ ಬ್ರಷ್ ಇತ್ತು ಕ್ಲೀನ್ ಮಾಡೋದು. ಸೊ ಕಾಶ್ವಿಯಲ್ಲೂ ಮಿಸ್ ಮಾಡಿದ್ದಾಳೆ, ಹಾಗಾಗಿ ಇದೇ ಟೂತ್ ಬ್ರಷ್ ಇಲ್ವಾ, ಟೂತ್ ಬ್ರಷ್ ಇದೆಯಲ್ವಾ, ಸೊ ಅದರಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇಲ್ಲಿ ತನಕ ನೀಟಾಗಿ ಕ್ಲೀನ್ ಆಗಿದೆ, ಬಟ್ ಇಲ್ಲಿ ಸ್ವಲ್ಪ ಎಲ್ಲ ಗಲೀಜಿದೆ. ಸೊ ಈ ಥರ ಕ್ಲೀನ್ ಮಾಡಿಬಿಟ್ಟು ನಾನು ಸ್ಟೋನೆಲ್ಲ ಇದೆಯಲ್ಲ, ಸೊ ಇದನ್ನು ಹಾಕೋತೀನಿ ಕ್ಲೀನ್ ಆದಮೇಲೆ. ಕಾಶು ಕಾಶು ಆಮೇಲೆ ಗಿಡ ಹಾಕಿಬಿಟ್ರಾಯ್ತು ನೀರು ತುಂಬಿಸಿ. ನೋಡಿ, ಈ ಥರ ಹಾಕಿಟ್ಟಿದ್ದೀನಿ ಇವಾಗ. ಸೊ ವೀಕ್ಲಿ ವೀಕ್ಲಿ ನಾವು ನೀಟಾಗಿ ತೊಳಿತಾ ಇದ್ದರೆ ಗಿಡಗಳು ತುಂಬ ಹಸಿರಾಗಿ ಕಾಣುತ್ತೆ. ಇದೆಲ್ಲ ನಾನು ಕ್ಲೀನ್ ಮಾಡೋದು ನಿಮಗೆ ತೋರಿಸಿಲ್ಲ, ಇದು ಕ್ಲೀನ್ ಮಾಡಿದ್ದೀನಿ ಇವಾಗ. ಇಲ್ಲಿರೋ ಬಾಟ್ಲು ಇದನ್ನು ಕ್ಲೀನ್ ಮಾಡಿದ್ದೀನಿ. ಸೊ ಇದು ಇನ್ನು ಸ್ವಲ್ಪ ಕ್ಲೀನ್ ಆಗಬೇಕು, ಅಷ್ಟು ಕ್ಲೀನ್ ಆಗಿಲ್ಲ, ಬಟ್ ನೀರು ಚೇಂಜ್ ಮಾಡಿದ್ದೀನಿ. ಸೊ ಈ ಗ್ಲಾಸು ಕ್ಲೀನ್ ಮಾಡಿ ಆಗಿದೆ. ಸೊ ಈ ಗ್ಲಾಸೆಲ್ಲ ಕ್ಲೀನ್ ಆಯ್ತು ಇವಾಗ ನೀಟಾಗಿ. ಸೊ ಕಾಶ್ವಿ ಇದನ್ನು ಕೀಳ್ತಾಳಂತ ಇದು ಹಾಕಿಬಿಟ್ಟಿದ್ದಾರೆ ನನ್ನ ಹಸ್ಬೆಂಡು. ಡಬಲ್ ಸೈಡು ಇದು ಬರುತ್ತಲ್ವ ಗಮ್ ಟೇಪ್ಸು, ಅದನ್ನು ಹಾಕಿದ್ದಾರೆ. ಹಾಗಾಗಿ ತೋರ್ಸೋಕ್ಕೆ ಕರೆಕ್ಟ್ ಆಗ್ತಿಲ್ಲ, ಮೇಲಿಂದನೇ ತೆಗೆದು ಇಟ್ಟಿದ್ದೀನಿ ಇದನ್ನು ಕ್ಲೀನ್ ಮಾಡಿ. ಉಪ್ಪಿನಕಾಯಿ, ಇವು ಮೊಸರು, ಹರವೆ ಸೊಪ್ಪಿನ ಪಲ್ಯ ಮತ್ತು ದಾಲ್. ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಹಾಗೆಯೇ ಕಾಶ್ವಿ ಜೊತೆ ಆಟ ಆಡಿದ್ದು. ಅವಳು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಒಂದು ಒನ್ ಅವರ್ ಮಲ್ಕೊಂಡಿದ್ದು. ಸೊ ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಗಂಟೆ ಆಗಿದೆ. ಒಂದು ಕಟ್ಲೆಟ್ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ರೆಸಿಪಿಗೆ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಆಲೂಗಡ್ಡೆ ಬೇಯಿಸೋಕೆ ಇಟ್ಟಿದ್ದೀನಿ. ಮತ್ತು ಇದು ನೋಡಿ, ಸೊ ಸ್ವೀಟ್ ಕಾರ್ನ್, ಇದು ಎರಡು ಒಟ್ಟಿಗೆ ಬೇಯಿಸ್ಬಿಡೋಣ, ಇಲ್ಲಾಂದರೆ ಮತ್ತೆ ಡಬಲ್ ಡಬಲ್ ಕೆಲಸ ಆಗುತ್ತೆ. ಹಾಗಾಗಿ ಸೊ ನೆಕ್ಸ್ಟ್ ನಾನು ಕ್ಯಾರೆಟು ಮತ್ತು ಬೀಟ್ರೂಟು ಸ್ವಲ್ಪ ಸ್ವಲ್ಪ ತುರ್ಕೋತೀನಿ. ಮಗ ಹಂಗೆ ಮಾಡಬಾರ್ದು ಕಾಶು. ಈ ಕಡೆ ತುರಿದ್ರೆ ಸ್ವಲ್ಪ ದೊಡ್ಡದಾಗಿ ಬೀಳುತ್ತೆ, ಹಾಗಾಗಿ ಇದು ಈ ಕಡೆ ಚಿಕ್ಕದು, ಅಂದರೆ ಚಿಕ್ಕ ಹೋಲ್ ಇರೋದು, ಸೊ ಇಲ್ಲಿ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳ್ತಾರಲ್ವ, ಅಡುಗೆ ಮಾಡಬೇಕಾದ್ರೆ ಕೂದಲು ಬಿಟ್ಕೊಂಡು ಅಡುಗೆ ಮಾಡಬಾರ್ದು ಅಂತಾರೆ. ಸೊ ಹಾಕೊಂಡ್ಬಿಡ್ತೀನಿ ಈ ಥರ ಪೋಣಿ ಹಾಕೊಂಡ್ಬಿಡ್ತೀನಿ. ಕಾರ್ನು ಬೇಯಿಸಿಟ್ಕೊಂಡಿದ್ನಲ್ವ, ಸೊ ಇದನ್ನು ಇವಾಗ ತೆಗಿತೀನಿ. ನೋಡಿ, ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಓಟ್ಸ್ ತೊಗೋತಾ ಇದ್ದೀನಿ. ಓಟ್ಸ್ನ ಸ್ವಲ್ಪ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಗ್ರೈಂಡ್ ಮಾಡಿ ಇಟ್ಕೋತೀನಿ. ನೀವು ಬೇಕಂದರೆ ಬ್ರೆಡ್ ಕ್ರಮ್ಸ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಓಟ್ಸ್ ಹಾಕಿ ಮಾಡ್ತೀನಿ. ಸ್ವಲ್ಪ ಇದು ಇರಲಿ, ವಿಟಾಮಿನ್ ಪ್ರೋಟೀನ್ ಎಲ್ಲ ಇರಲಿ ಅಂತ ಕಾಶ್ವಿಗೂ ಕೊಡ್ತೀನಲ್ವ, ಹಾಗಾಗಿ ಸೊ ಇದನ್ನೇ ಹಾಕ್ತಾಯಿದ್ದೀನಿ.
ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟಾದರೆ ಸಾಕು. ಇದನ್ನೊಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈಗ ಆಲೂಗಡ್ಡೆ ಸಿಪ್ಪೆ ಒಂದು ತೆಗೆದು ಇದನ್ನೊಂದು ಮಿಕ್ಸಿಗೆ ಹಾಕೋಬೋದು, ಇಲ್ಲಾಂದರೆ ಚಿಕ್ಕದಾಗಿ ತುರ್ಕೋಬೋದು, ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಸೊ ನಾನಿಲ್ಲಿ ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ಇವಾಗ ಕಟ್ ಮಾಡಿ. ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದು ಇಷ್ಟು ಪೇಸ್ಟ್ ಆಗಬಾರ್ದು, ಸ್ವಲ್ಪ ಕಡಿಮೆನೇ ಪೇಸ್ಟ್ ಆಗಬೇಕು, ಬಟ್ ಸ್ವಲ್ಪ ಜಾಸ್ತಿ ಪೇಸ್ಟ್ ಆಗೋಯಿತು. ಸೊ ಇದೆಲ್ಲ ಮಿಕ್ಸ್ ಮಾಡೋಣ ಇವಾಗ. ಇದು ಆಲೂಗಡ್ಡೆ ಪೇಸ್ಟ್ ಮಾಡಿದ್ದು. ನೆಕ್ಸ್ಟು ಇದು ಮತ್ತು ಬೀಟ್ರೂಟು ಮತ್ತು ಕ್ಯಾರೆಟು. ಸೊ ಎಲ್ಲ ಮಿಕ್ಸ್ ಮಾಡೋಣ. ಓಟ್ಸ್ ಪುಡಿ ಹಾಕೋತೀನಿ. ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತೀನಿ ಇವಾಗ.
ಇದನ್ನು ಇವಾಗ ಚೆನ್ನಾಗಿ ಕಲಸಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿಯನ್ನು ಸೇರಿಸ್ಕೋಬೇಕು.
ಸೊ ಇದು ರೆಡಿಯಾಗಿದೆ. ಇವಾಗ ಕಟ್ಲೆಟ್ ಮಾಡೋಣ, ಓಕೆನಾ? ಪ್ಯಾನ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕೊಳ್ಳೋಣ. ತುಪ್ಪ ಬೇಕಾದರೆ ಹಾಕಿ ಮಾಡ್ಕೋಬೋದು. ಸೊ ನನ್ನ ತುಪ್ಪ ಖಾಲಿಯಾಗಿದೆ, ಹಾಗಾಗಿ ಎಣ್ಣೆ ಹಾಕಿ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟಿಷ್ಟು ದೊಡ್ಡದಾಗಿ ಮಾಡ್ಕೋತಾ ಇದ್ದೀನಿ ಕಟ್ಲೆಟ್ನ. ಸೊ ಇದಕ್ಕೆ ಬೇಕಾದರೆ ಮೇಲಿಂದ ಎಣ್ಣೆ ಹಾಕೋಬೋದು. ಚೆನ್ನಾಗಿ ಬೇಯಲಿದೆ ಇವಾಗ. ಇವಾಗ ಉಲ್ಟಾ ಹಾಕೋತಿದ್ದೀನಿ ನಾನು. ಇದು ಇವಾಗ ಆಲ್ಮೋಸ್ಟ್ ಆಗಿ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು. ಇದು ಜಾಸ್ತಿ ಬೇಯಬೇಕಂತ ಏನಿರಲ್ಲ, ಯಾಕಂದರೆ ನಾವು ಆಲೂಗಡ್ಡೆ ಮತ್ತು ಸ್ವೀಟ್ ಕಾರ್ನ್ ಎಲ್ಲ ಬೇಯಿಸ್ಕೊಂಡಿದ್ದೀವಲ್ವ. ಕ್ಯಾರೆಟ್ ಮತ್ತು ಬೀಟ್ರೂಟು ಒಂದು ಅರ್ಧ ಅರ್ಧ ಬೆಂದರೂ ಸಾಕಾಗುತ್ತೆ. ಸೊ ಇದು ಇವಾಗ ರೆಡಿ ಆಗಿದೆ. ಇನ್ನೊಂದು ಬ್ಯಾಚ್ ಹಾಕೋತಾ ಇದ್ದೀನಿ. ಬಿಸಿ ಬಿಸಿಯಾದ ಕಟ್ಲೆಟ್ ಮತ್ತು ಸಾಸ್ ಇದು. ಸೊ ಮಕ್ಕಳಿಗೆ ಸಾಸ್ ಕೊಡಬೇಕಂತಿಲ್ಲ, ಹೀಗೆ ಕಟ್ಲೆಟ್ ಮಾಡಿಕೊಟ್ರೆ ಸಾಕು. ಬೆಲ್ಲ ಬೇಕಾದರೆ ಹಾಕ್ಕೊಡ್ಬೋದು.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಕಟ್ ಮಾಡಿ ತೋರಿಸ್ತೀನಿ. ಮಕ್ಕಳಂತೂ ಡೈರೆಕ್ಟಾಗಿ ಕೊಟ್ಟರೆ ಯಾವ ತರಕಾರಿನೂ ತಿನ್ನಲ್ಲ. ಸೊ ಈ ಥರ ಮಾಡಿಕೊಟ್ರೆ ಡೈರೆಕ್ಟಾಗಿ ಅವರು ತಿನ್ಬಿಡ್ತಾರೆ. ಸೊ ಚೆನ್ನಾಗಿ ಬಂದಿದೆ ನೋಡಿ.
ನಿಜವಾಗೂ ಸಖತ್ತಾಗಿ ಬಂದಿದೆ. ಇದು ಓಟ್ಸು ಎಲ್ಲ ಹಾಕಿ ಮಾಡಿದ್ವಲ್ಲ, ಆಲೂಗಡ್ಡೆ ಹಾಗೆಯೇ ಕ್ಯಾರೆಟ್ ಗೀರೆಟ್ ಎಲ್ಲ ಸಖತ್ ಟೇಸ್ಟಿಯಾಗಿ ಬಂದಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂಚೂರು ಉಪ್ಪು ಕಮ್ಮಿ ಆಯಿತು ಬಿಟ್ಟರೆ ಸಖತ್ತಾಗಿದೆ ಟೇಸ್ಟ್ ಅಂತೂ, ಅಲ್ಟಿಮೇಟ್ ಆಗಿದೆ. ಕ್ರಂಚಿ ಕ್ರಂಚಿಯಾಗಿ ಬಂದಿದೆ. ಹ್ಞೂ.
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.